ಫ್ರೆಂಡ್ಸ್, ಈ ರೀತಿಯ ಉಂಗುರಗಳು ನಿಮಗೆ ಗೊತ್ತಿರುತ್ತೆ. ಸೊ ಎಲ್ಲದರಲ್ಲೂ ನೋಡ್ತಾ ಇರ್ತೀರ ವಿಡಿಯೋದಲ್ಲಿ. ಈಗ ಹೊಸ್ದಾಗಿ ಬಂದಿರುವಂತಹ ರಿಂಗ್ ಕಲೆಕ್ಷನ್ನು ತುಂಬಾ ಚೆನ್ನಾಗಿದ್ದಾವೆ. 1 ಗ್ರಾಮ್ ಗೋಲ್ಡಲ್ಲೂ ಸಿಗುತ್ತೆ, 916ಲ್ಲಿ ಸಿಗುತ್ತೆ. ನಿಮಗೆ ಚಿನ್ನದಲ್ಲಿ ಬೇಕಾದ್ರೂ ತೊಗೊಬೋದು ಅಥವಾ ಬೆಳ್ಳಿಲೂ ಸಹ ಸಿಗುತ್ತೆ, 1 ಗ್ರಾಮ್ ಗೋಲ್ಡಲ್ಲೂ ಸಹ ಸಿಗುತ್ತೆ. ಬೇಕು ಅಂದರೆ ನೋಡಿ, ಆರಾಮಾಗಿ ನಾನು ತುಂಬ ಒಂದು ಕಡಿಮೆ ಬೆಲೆಗೆ ಕೊಡುವಂಥ 1 ಗ್ರಾಮ್ ಗೋಲ್ಡು ಪ್ರೈಸ್ಗೆ ಸಿಗ್ತಾ ಇದೆ. ಪರ್ಚೇಸ್ ಮಾಡಿ ಪ್ರೇಮ್ ಶಿವ ಜ್ಯುವೆಲರ್ಸ್ ದಾಬಸ್ಪೇಟೆಯಲ್ಲಿ. ಇದು ಸಹ ಅಷ್ಟೇ, 1 ಗ್ರಾಮ್ ಗೋಲ್ಡಿನ ಒಂದೆಳೆ ಮಾಂಗಲ್ಯ ಸರ ಸಖತ್ತಾಗಿದೆ. 1350 ರೂಪಾಯಿಗೆ ಸಿಗ್ತೈತೆ. ಆಲ್ರೆಡಿ ಎಲ್ಲರೂ ಸಹ ಯೂಸ್ ಮಾಡ್ತಾ ಇದ್ದಾರೆ. 2 ವರ್ಷ ಆದರೂ ಏನೂ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೋ ಇಶ್ಯೂಸ್ ಅಂತ ಹೇಳ್ತಾ ಇದ್ದಾರೆ. ಸಖತ್ತಾಗಿ ಬಾಳಿಕೆ ಬರ್ತಾ ಇರುವಂತಹ ಪಂಚಲೋಹದ ಮಾಂಗಲ್ಯ ಸರ ಬೇಕು ಅಂದರೆ ಕಮೆಂಟ್ಸ್ ಮಾಡಿ. ಫ್ರೆಂಡ್ಸ್, ಈ ಒಂದು ಮುದ್ದಾದ ಒಂದು ನೆಕ್ಲೆಸ್ಸು ತುಂಬ ಚೆನ್ನಾಗಿದೆ. ಮನೆಯಲ್ಲಿ ಪುಟಾಣಿ ಮಕ್ಕಳಾಗಿರ್ಬೋದು, ನಾವೇ ಆಗಿರ್ಬೋದು, ಹಾಕ್ಕೊಳ್ಳೋಕ್ಕಂತೂ ತುಂಬ ಲೈಟ್ ವೆಯ್ಟ್ ಆಗಿರುವಂಥ ನೆಕ್ಲೆಸ್ ಕಲೆಕ್ಷನ್ನು ಬಂದ್ಬಿಟ್ಟು 350 ರೂಪಾಯಿ ಅಂತ ಹೇಳಿ ಅದರ ಒಂದು ಬೆಲೆ. ಇದೇನಪ್ಪ ಅಂದರೆ ರೂಬಿ ಮತ್ತು ಫುಲ್ಲು ಬಲ್ಬ್ ಡಿಸೈನ್ಸ್ ನೆಕ್ಲೆಸ್ ಅಂತ ಹೊಸ್ದಾಗಿ ಬಂದಿದೆ. ಚಿನ್ನದಲ್ಲಿ ನಾವು ತುಂಬ ಜಾಸ್ತಿ ಬಜೆಟಲ್ಲಿ ಮಾಡಿಸ್ಕೊಳಕ್ಕಾಗಲ್ಲ. ಅವಾಗ ಏನಪ್ಪ ಅಂದರೆ ಆರಾಮಾಗಿ ಸಿಂಪಲಾಗಿ ಈ ರೀತಿ ಒಂದು ಬಲ್ಬ್ ಡಿಸೈನ್ ನೆಕ್ಲೆಸ್ನ ಮಾಡಿಸ್ಕೊಬೋದು. ಕಡಿಮೆ ಗ್ರಾಮಲ್ಲೂ ಅಂದರೆ ಕಡಿಮೆ ಗ್ರಾಮಲ್ಲೂ ಉತ್ತಮ ಒಂದು ಬೆಲೆಯಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಈ ರೀತಿಯ ಒಂದು ನೆಕ್ಲೆಸ್ನ ನೀವು ಮಾಡಿಸ್ಕೊಳ್ಳಿ, ತುಂಬ ಒಂದು ಅನುಕೂಲ ಆಗುತ್ತೆ. ನೋಡಿ, ಡಿಸೈನ್ ಏನಾದರೂ ಇಷ್ಟ ಅಂದರೆ ಫಸ್ಟು ಸ್ಕ್ರೀನ್ಶಾಟ್ ತಕ್ಕೊಳ್ಳಿ. ತಕ್ಕೊಂಡಾದ್ಮೇಲೆ ಸೇವ್ ಮಾಡ್ಕೊಳ್ಳಿ ಡಿಸೈನ್ನ. ಇದೇ ರೀತಿ ಡಿಸೈನಲ್ಲೂ ಸಹ ಮಾಡಿಸ್ಕೊಬೋದು. ಇದರಲ್ಲಿ ವೆರೈಟಿ ಸಹ ತೋರಿಸ್ತಾರೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಶಾಪಲ್ಲೂ ಸಿಗುತ್ತೆ. ಅದರಲ್ಲೂ ಸೊ ನಾವು ಹೇಳುವಂಥ ಶಾಪಲ್ಲಿ ತುಂಬ ಒಂದು ಡಿಸೈನ್ಸ್ ಕಲೆಕ್ಷನ್ ಜಾಸ್ತಿ ಸಿಗ್ತವೆ. ಪ್ರೇಮ್ ಶಿವ ಜ್ಯುವೆಲರ್ಸ್ ದಾಬಸ್ಪೇಟೆಗೆ ಒಂದ್ಸಲಿ ವಿಸಿಟ್ ಕೊಡಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂಥ ಎರಡೆಳೆ ಲಾಂಗ್ ಹಾರ ಸಖತ್ತಾಗಿದೆ. ಮಹಾಲಕ್ಷ್ಮಿಯ ಒಂದು ಪೆಂಡೆಂಟಲ್ಲಿ ಪ್ರತಿರೂಪವಾಗಿರುವಂಥದ್ದು. ಫುಲ್ಲು ದೊಡ್ಡದಾಗಿ ಬಂದಿರೋ ಲಾಂಗ್ ಸರ, ಲೈಟ್ ವೆಯ್ಟ್ ಕಲೆಕ್ಷನ್ ಇದು. ಧನಲಕ್ಷ್ಮಿ ಜ್ಯುವೆಲರ್ಸ್ ನಾನು ಆ ಪ್ರೀವಿಯಸ್ ವಿಡಿಯೋದಲ್ಲೆಲ್ಲ ಹೇಳ್ತಾ ಇರ್ತೀನಿ. ಧನಲಕ್ಷ್ಮಿ ಜ್ಯುವೆಲರ್ಸ್ಗೆ ಹೋಗಿ ಅವರಲ್ಲಿ ಒಳ್ಳೊಳ್ಳೆ ಲಾಂಗ್ ಹಾರ, ಮುತ್ತಿನ ಸರ ಆಗಿರ್ಬೋದು, 1 ಗ್ರಾಮ್ ಗೋಲ್ಡ್ ಆಗಿರ್ಬೋದು, ಬೆಳ್ಳಿ ಒಡವೆಗಳೆಲ್ಲ ಸಿಗ್ತವೆ. ಅದಕ್ಕೋಸ್ಕರ ನಾನು ಸ್ಕ್ರೀನ್ ಮೇಲೆ ನಂಬರು ಸಹ ಮೆನ್ಷನ್ ಮಾಡಿದ್ದೀನಿ. ನಿಮ್ಗೆ ಬೇಕು ಅಂದರೆ ಎಸ್ ಅಂತ ಕಮೆಂಟ್ಸ್ ಮಾಡಿ. ಶಾಪ್ಗೆ ಒಂದು ಸಲ ವಿಸಿಟ್ ಕೊಟ್ಟರೆ ನಿಮಗೆ ಅನುಕೂಲ ಆಗುತ್ತೆ. ಎಲ್ಲ ರೀತಿಯ ಮಾಂಗಲ್ಯ ಸರಗಳನ್ನ ನೋಡ್ತಾ ಇದ್ದೀರಾ. ಎರಡೆಳೆ ಮಾಂಗಲ್ಯ ಸರಗಳು ಬರೀ 680 ರೂಪಾಯಿಗೆ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. 2 ವರ್ಷ ಗ್ಯಾರಂಟಿ ಸಹ ಹೇಳ್ತಾರೆ. ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. 30 ಗ್ರಾಮಲ್ಲಿ ರೆಡಿ ಆಗಿರುವಂತಹ ಮಾಂಗಲ್ಯ ಸರಗಳು ನೀವು ನೋಡ್ಬೋದು. ಸಖತ್ತಾಗಿದೆ ಕಲೆಕ್ಷನ್ ಮಾತ್ರ. ಇಷ್ಟ ಆದರೆ ಲೈಕ್ ಮಾಡಿ. ಪರ್ಚೇಸ್ ಮಾಡ್ತೀವಿ ಅಂದರೆ ಆನ್ಲೈನ್ ಮೂಲಕ ಪರ್ಚೇಸ್ ಮಾಡ್ಬೋದು.